એરી એલી કેમ નાવાજી એની કઈબડ હેડ કરે કરે હેડ કરે કરે કી પદમાસ એ હેડ કરે આ ઈબરો ઓડવટી આવેલા નાનો ઉછેર

ಬಂದ್ರೆ ನಾನು ಮದುವೆ ಮಾಡಂದ ನನ್ ಮನೆಯ ಮಾಡಿಕೊಂಡ್ರೆ ಎಕಡೆ ಮಾಡ್ಕೋತೇನೆ ಇಲ್ಲಾಂದ್ರೆ ಜನ್ಮ ಕೊಡ್ಕೊತೇನಂದ ಆಯ್ತ್ ಅತಿ ಶಾಲೆ ಐತೆ ಅಂದ್ರೆ ಏಳು ಲಕ್ಷ ರೂಪಾಯಿ ಎಣ್ಣಿ ಪಂಪಿ ಹಾಕಿದ್ರೆ ಇವ್ರು ಬಂದ್ರೆ ನಾನು ಸಾಲ ಆರದ್ರೆ ನಾನು ಮಾಡ್ಕೊತೇನೆ ಅಂಟಿ ಅಂತ ಹೇಳಿ ಆತ್ವಾ ಈಗ ಮೂರ್ವರೆ ಲಕ್ಷ ತಗೋ ಇನ್ನೆರಡು ಲಕ್ಷ ನಮ್ಮ ಸಾಲ ಕೊಟ್ಟಿದ್ ಬರ್ತದೆ ಒಳ್ಳೆದ ಹೇಳಿದೆ ಹೇಳಿದೆ ಅಕಸ್ಮಾತ್ ಒಂದೇ ಏನಲ್ಲ ಆಂಟಿ ನಾನು ಮೊದಲ ಒಂದೇ ನಾಯನ ಮೊದಲ ಕಪ್ಪಲನ ಬರ್ತನೇ ಅಲ್ಲ ಯಾವ ನಾನು ಅಕಸ್ಮಾತ್ ಇದು ಮಾಡಿಲ್ಲ ನನ್ನ ಮಗನ ಜಾಲು ಬೇಕು ಬೇಕು ನಾನು ಮನೆ ಬಂದಾನ ಅದು